ನವೆಂಬರ್ ಹದಿನೆಂಟಕ್ಕೆ ಈ ಒಂದು ಆಪರೇಷನ್ ನಡೆದಿತ್ತು. ಇದು ನಿಜಕ್ಕೂ ಕೂಡ ರೋಚಕವಾಗಿರುವಂಥ ಆಪರೇಷನ್. ಎಲ್ಲಿಂದ ನಕ್ಸಲರು ಬಂದಿರಬಹುದು ಮತ್ತು ಜಯಂತ್ ಗೌಡರ ಮನೆಗೆ ದಿನಸಿಗೆ ಬಂದಿದ್ದಾರೆ ಅನ್ನುವಂಥ ಮಾಹಿತಿಯನ್ನು ಈಗಾಗಲೇ ಸಿಕ್ಕಿದೆ. ಅವರು ಈ ಭಾಗದಿಂದ ಬಂದಿರಬಹುದು ಅನ್ನುವಂಥದ್ದು. ಚಿಕ್ಕಮಗಳೂರು ಭಾಗದಲ್ಲಿ ಸ್ಪ್ಲಿಟ್ ಆದಂತಹ ಎರಡು ಟೀಮ್ಗಳು, ಲತಾ ಆ ಟೀಮು ಅದು ಚಿಕ್ಕಮಗಳೂರು ಭಾಗದಿಂದ ಮತ್ತು Udupi ಜಿಲ್ಲೆಯ ಪಶ್ಚಿಮ ಘಟ್ಟದ ತಪ್ಪಲಿನಲ್ಲಿ ಆಗುಂಬೆ ಭಾಗದಲ್ಲಿ ಇನ್ನೊಂದು ವಿಕ್ರಮ್ ಗೌಡನ ಟೀಮ್ ಬಂದಿರಬಹುದು ಅನ್ನುವಂಥದ್ದು. ಈ ದಾರಿಯಲ್ಲೂ ಬಂದಿರಬಹುದು ಅನ್ನುವಂಥ ಒಂದು ಲೆಕ್ಕಾಚಾರ ಇದೆ. ಕಾರಣ ಏನು ಅಂತಂದ್ರೆ ಅದಕ್ಕೆ ಬೇರೆ ಬೇರೆ ಸಾಕ್ಷಿಗಳು ನಮಗೆ ಸಿಗ್ತದೆ. ಇಲ್ಲಿಂದ Vikram Gowda ಮನೆಗೆ ಬರುವಂತಹ ಸಂದರ್ಭದಲ್ಲಿ ಒಳಭಾಗದಲ್ಲಿ ಇದ್ದಂತಹ ಎ ಎನ್ ಎಫ್ ನ ಸಿಬ್ಬಂದಿ ಒಂದು ಗುಂಡಿನ ಮಳೆಯನ್ನೇ ಗರೆದಿದ್ದಾರೆ ಅನ್ನೋದಕ್ಕೆ ಸಾಕ್ಷಿಗಳನ್ನು ನಾವು ತೋರಿಸಬಹುದು. ದೃಶ್ಯಗಳಲ್ಲೂ ಕೂಡ ಅಡಿಕೆ ಮರದಲ್ಲಿರುವಂತಹ ಕಲೆಗಳನ್ನು ನಾವು ನೋಡ್ಬೋದು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು ಅಂದ್ರೆ ಈ ಭಾಗಕ್ಕೆ ಸತತವಾದ ಫೈರಿಂಗ್ ಆಗಿರುವಂತಹ ಸಾಧ್ಯತೆ ಇದೆ. ಹಾಗಾಗಿ ಆ ಒಂದು ಗುಂಡಿನ ಕಲೆಗಳನ್ನು ನಾವು ನೋಡ್ತಾ ಇದ್ದೇವೆ. ಇದು ನಮಗೆ ಸಿಕ್ಕಿರುವಂತಹ ಸಾಕ್ಷಿ. ಯಾಕಂದ್ರೆ ಅಂಗಳ, ತುಳಸಿಕಟ್ಟೆ ಮತ್ತು ತಡೆಗೋಡೆಗೆ ಬಿದ್ದಿರುವಂತಹ ಗುಂಡಿನ ಮಾರ್ಕ್ಗಳನ್ನ ಸಂಪೂರ್ಣವಾಗಿ ಎಫ್ ಎಸ್ ಎಲ್ ನವರು ರಿಮೂವ್ ಮಾಡ್ಕೊಂಡು ಹೋಗಿದ್ದಾರೆ. ಆದ್ರೆ ಈ ಭಾಗದಲ್ಲಿ ನಮಗೆ ಗುಂಡು ಹೊಕ್ಕಿರುವಂತಹ ಎಲ್ಲಾ ದೃಶ್ಯಗಳು ಸಿಗ್ತಾ ಇದೆ. ಮತ್ತೊಂದು ನಮಗೆ ಈ ಭಾಗದಲ್ಲಿ ಅಂದ್ರೆ ಈ ಹೊರಭಾಗಕ್ಕೆ, ಮನೆಯಿಂದ ಹೊರಭಾಗಕ್ಕೆ ಫೈರ್ ಆಗಿದೆ ಅನ್ನೋದಕ್ಕೆ ಇಲ್ಲೊಂದು ಸಾಕ್ಷಿ ನಮಗೆ ಸಿಗ್ತದೆ. ಇಲ್ಲೊಂದು ಗುಂಡು ಇದೆ ನಮಗೆ, ಗನ್ನಿಂದ ಫೈರ್ ಆಗಿರುವಂತಹ ಗುಂಡು ಈ ಭಾಗಕ್ಕೆ ಅಂದ್ರೆ ಅಡಿಕೆ ಮರಕ್ಕೆ ಹೊಕ್ಕಿರುವಂಥದ್ದು. ಹಾಗಾಗಿ ಇನ್ನೂ ಕೂಡ ಅದನ್ನ ರಿಮೂವ್ ಮಾಡಿಲ್ಲ. ನಮಗೆ ಕಾಣಿಸ್ತದೆ ದೃಶ್ಯಗಳಲ್ಲಿ ಈ ಗುಂಡು ಪಿಸ್ತೂಲ್ನ ಗುಂಡು ಅನ್ನುವಂತಹ ಮಾಹಿತಿಗಳು ನಮಗೆ ಮೇಲ್ನೋಟಕ್ಕೆ ಸಿಗ್ತಾ ಇರುವಂಥದ್ದು. ಹಾಗಾಗಿ ಮನೆಯ ಒಳಭಾಗದಿಂದ ಇಲ್ಲಿಗೆ ಫೈರ್ ಆಗಿದೆ ಅನ್ನುವಂಥದ್ದು. ಮತ್ತೆ ಈ ಭಾಗದಲ್ಲಿ ಒಂದು ಗೀರಿದ ಕಲೆ ಇದೆ. ಈ ಭಾಗಕ್ಕೂ ಕೂಡ ಶೂಟ್ ಮಾಡಿರುವಂತಹ ಸಂದರ್ಭದಲ್ಲಿ ಇಲ್ಲಿಂದ ಒಂದು ಮಾರ್ಕ್ ಕಂಡು ಬರ್ತದೆ. ಅಂದ್ರೆ ಈ ಎಲ್ಲ ಗುರುತುಗಳನ್ನು ನೋಡಿದರೆ ಮನೆಯ ಒಳಭಾಗದಿಂದ ಫೈರ್ ಆಗಿದೆ ಅನ್ನುವಂಥದ್ದು ನಮಗೆ ಮೇಲ್ನೋಟಕ್ಕೆ ಗೊತ್ತಾಗ್ತದೆ. ಈ ಭಾಗದಲ್ಲಿ ಒಂದು ತೆಂಗಿನ ಮರ ಇದೆ. ಆ ತೆಂಗಿನ ಮರಕ್ಕೂ ಕೂಡ ಒಂದು ಮಾರ್ಕ್ ಇದೆ ಅಲ್ಲಿ ಫೈರ್ ಆಗಿರುವಂಥದ್ದು. ಅಂದ್ರೆ ಎ ಆರ್ ಮತ್ತು ಎ ಕೆ ಗನ್ನಿಂದ ಫೈರ್ ಮಾಡಿದ್ದಾರೆ. ಆ ಭಾಗದ ದೃಶ್ಯಗಳನ್ನು ನಾವು ನಿಮಗೆ ನೋಡ್ತಾ ಇದ್ದೇವೆ. ಅಂದ್ರೆ ಇಲ್ಲಿಗೆ ಫೈರ್ ಆಗಿರಬಹುದು ಅನ್ನುವಂಥದ್ದು. ಅಂದ್ರೆ ಇಲ್ಲಿಂದ ಆತ ಬಂದಂಥ ಸಂದರ್ಭದಲ್ಲಿ ತಪ್ಪಿಸಿಕೊಂಡು ಓಡುವಂತಹ ಸಾಧ್ಯತೆ ಕೂಡ ಇದೆ. ಹಾಗಾಗಿ ಮಿಸ್ ಆಗಬಾರ್ದು ಅನ್ನುವ ಹಿನ್ನೆಲೆಯಲ್ಲಿ ಅಲ್ಲಿಂದ ಇಲ್ಲಿಗೂ ಕೂಡ ಫೈರ್ ಆಗಿರ್ಬೋದು ಅನ್ನುವಂಥದ್ದು. ಹಾಗೆ ಒಂದು ಈ ಎಲ್ಲ ದೃಶ್ಯಗಳನ್ನ ಮತ್ತು ಇಲ್ಲಿರುವಂತಹ ಮಾರ್ಕ್ಗಳನ್ನ ನೋಡಿದ್ರೆ ಒಳಭಾಗದಲ್ಲಿ ಎ ಎನ್ ಎಫ್ನ ಸಿಬ್ಬಂದಿಗಳು ಶಸ್ತ್ರಸಜ್ಜಿತರಾಗಿ ರೆಡಿಯಾಗಿದ್ರು. ಹೊರಗಿನಿಂದ ಬಂದಂತಹ ವಿಕ್ರಮ್ ಗೌಡನ ಮೇಲೆ ಎಲ್ಲ ಸಿಬ್ಬಂದಿಗಳು ಏಕಕಾಲದಲ್ಲಿ ಮುಗಿಬಿದ್ದಿದ್ದಾರೆ. ಆತನ ಕೈಯಲ್ಲೂ ಕೂಡ nine M M carbine machine gun ಇತ್ತು ಅನ್ನುವಂಥದ್ದು. ಹಾಗಾಗಿ ಆತ ಆ ಕಡೆಯಿಂದ ಫೈರ್ ಮಾಡಿರುವಂತಹ ಸಂದರ್ಭದಲ್ಲಿ ಮುಖಾಮುಖಿಯಾಗಿದೆ. ಈ ಮುಖಾಮುಖಿಯಲ್ಲಿ ವಿಕ್ರಮ್ ಗೌಡನ ಹತ್ಯೆಯಾಗಿದೆ. ಕ್ಯಾಮರಾ ಪರ್ಸನ್ ಚೇತನ್ ಜೊತೆ Deepak Jain, Public TV, Udupi.